ಗೆಳೆಯ, ನಾನು ಒಂದು ಕರೆ ಕೊಟ್ಟಿದ್ದೆ. ಗೆಳೆಯ, ನಾನು ಇಲ್ಲಿ ಏರ್ಪೋರ್ಟಲ್ಲಿ ಇದ್ದೀನಿ, ಶೆಲ್ ಪೆಟ್ರೋಲ್ ಬಂಕ್ ಹತ್ರ ಇದ್ದೀನಿ ಅಂತ ಒಂದು ಗೆಳೆಯನ ಕರೆದಿದ್ದೆ. ಆ ವಿಚಾರವಾಗಿ ನಮ್ಮ ಗೆಳೆಯಂದರು ಇಲ್ಲೊಂದು ಸ್ವಲ್ಪ ಜನ ಬಂದಿದ್ದಾರೆ ಮಾತಾಡ್ಸೋದಕ್ಕೆ. ಈ ವಿಡಿಯೋಗಳು ಯಾರೇ ನೋಡ್ತಾ ಇದ್ದಾರೆ ಎಲ್ಲ ಚಾಲಕರು ಸಹ ದಯವಿಟ್ಟು ತಿಳ್ಕೊಳ್ಳಿ, ತಮ್ಮ ತಮ್ಮ ಜೀವನಕ್ಕೆ ತುಂಬ ಮುಖ್ಯ ಈ ಒಂದು ವಿಡಿಯೋ ಅಂತ ಹೇಳ್ತಾ ಈಗ ಮೊದಲನೇ ಒಬ್ಬ ಚಾಲಕರ ಜೊತೆ ಮಾತಾಡೋಣ. ಗೆಳೆಯ ನಮಸ್ಕಾರ, ತಮ್ಮ ಹೆಸರು?
ಮಹಾದೇವ್.
ನೀವು ಒಂದು ಚಾಲಕರಿಗೆ ಒಂದು ಸಲಹೆ ಕೊಡೋದಾದರೆ ನಿಮ್ಮ ಒಂದು ಅನುಭವದಲ್ಲಿ?
ಗೆಳೆಯರಿಗೆ ಹೇಳೋದು ಸಂದೇಶ ಏನಂದರೆ, ನೈಟಲ್ಲೆಲ್ಲ ನಿದ್ದೆಗೆಟ್ಟು ಏನು ಡ್ಯೂಟಿ ಮಾಡಬೇಡಿ.
ಓಕೆ.
ಯಾಕಂದರೆ ನಮಗೆ ಆರೋಗ್ಯ ಮುಖ್ಯ ಗೆಳೆಯ.
ಓಕೆ.
ಕಮಿಟ್ಮೆಂಟ್ 108 ಇರಲಿ, ಆದಷ್ಟು ಬಾಡಿಗೆ ರೆಸ್ಟ್ ಕೊಡಿ.
ಹಾಂ ಹಾಂ
ನಮ್ಮ ಗೆಳೆಯನ ಒಬ್ಬನ ಮಿಸ್ ಮಾಡ್ಕೊಂಡು 10 ಡೇಸ್ ಆಯಿತು. ಅವರು ಡ್ಯೂಟಿ ಜಾಸ್ತಿ ಮಾಡ್ತಾಯಿದ್ರು.
ಓ ಓಕೆ.
ಆ ಥರ ಎಲ್ಲ ಮಾಡಬೇಡಿ, ನಿದ್ದೆಗಟ್ಟು ಆರಾಮಾಗಿ ಡ್ಯೂಟಿ ಮಾಡಿ, ಚೆನ್ನಾಗಿ ಡ್ಯೂಟಿ ಮಾಡಿ, ಆರಾಮಾಗಿರಿ.
ಲೈಫ್ ಸ್ಟೈಲ್. ನಮ್ಮ ಚಾಲಕರಾದಂಥ ತಮ್ಮ ಹೆಸರು ತಿಳ್ಕೊಬೋದಾ?
ರಘು.
ರಘು ಅವರು ಒಂದೆರಡು ಮಾತಾಡ್ತಾರೆ ಗೆಳೆಯ.
ನಮಸ್ಕಾರ ಗೆಳೆಯ.
ಓಕೆ.
ನೀವು ಮಾಡ್ತಾ ಇರೋ ಕೆಲಸ, ಚಾಲಕರ ಬಗ್ಗೆ ತೊಗೊತಾ ಇರೋ ಕೇರು ತುಂಬ ನಮ್ಗೆ ಇಷ್ಟ ಆಗಿದೆ.
ಹಾಂ. ಓಕೆ.
ನನ್ನ ಎರಡು ಮಾತು ಅಂದರೆ, ಇತ್ತೀಚೆಗೆ ಎಲ್ಲ ಕಡೆನೂ ಟ್ರಾಫಿಕ್ಕು ಫಾಲೋ ಮಾಡಲಿ, ರೂಲ್ಸ್ ಫಾಲೋ ಮಾಡಲಿ ಅಂದ್ಬಿಟ್ಟು ಎಲ್ಲ ಕಡೆನೂ ಕ್ಯಾಮ್ರಾಗಳಿದ್ದಾವೆ, ತುಂಬ ಫೈನ್ ಬರ್ತಾ ಇದ್ದಾವೆ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಅದಕ್ಕೆ ನನ್ನ ಒಂದು ಮಾತೇನೆಂದರೆ, ಆದಷ್ಟು ರೂಲ್ಸ್ನ ಫಾಲೋ ಮಾಡಿ,
ಹ್ಞೂ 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 ಹ್ಞೂ
ಫಾಲೋ ಮಾಡಿ,
ಓಕೆ.
ರೂಲ್ಸ್ನ ಫಾಲೋ ಮಾಡಿ, ಬರ್ತಾ ಇರೋಂಥ ಫೈನ್ನ ಇಂದ ತಪ್ಪಿಸ್ಕೊಳ್ಳಿ, ನೀಟಾಗಿ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ.
ಹಾಂ ಹಾಂ ಓಕೆ. ಹಾಂ ಹಾಂ ನಮ್ಮನ್ನು ನಂಬಿ ಬರೋರು ಪ್ರಯಾಣಿಕರಿಗೂ ಸುರಕ್ಷತೆನ ವಹಿಸ್ಕೊಳ್ಬೇಕು.
ನಿದ್ದೆಗಟ್ಟು ಓಡಿಸ್ಬೇಡಿ, ನಿದ್ದೆ ಇರಲಿ, ಮೇನು
ಹಾಗಾಗಿ ಪ್ರತಿಯೊಬ್ಬರು ಕ್ಷೇಮವಾಗಿ ಬದುಕಬೇಕು ಇಲ್ಲಿ.
ದುಡಿಮೆ ದಿನ ಇದ್ದಿದ್ದೇನೇನೆ,
ಓಕೆ.
ಕಣ್ತುಂಬ
ವರ್ಷಂಬತ್ತಲ್ಲ ನಾವು ಡ್ಯೂಟಿ ಮಾಡಲೇಬೇಕು.
ಹಾಂ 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 ಓಕೆ ಓಕೆ
ನಾವು ಅದೇ ವೃತ್ತಿಲಿದ್ದೀವಿ, ಆ ವೃತ್ತಿ ಗೌರವ ಕೊಡಬೇಕು. ಬಟ್ ನಾವು ದುಡ್ದಿದ್ದು ನಾವು ನಮ್ಮ ಮನೆಗೆ ತೊಗೊಂಡೋಗ್ಬೇಕು.
ಓಕೆ
ಊರು ದನಕ್ಕಾದ್ರು ದೊಡ್ಡ ಬರೇಗೌಡ ಅನ್ಸ್ಕೊಳಕ್ಕೆ ಹೋಗ್ಬಾರ್ದು. ಹಾಗಾಗಿ ನೀನು ದುಡಿತಾ ಇರೋ ದುಡಿಮೆ ನಿನಗೆ ಮಾತ್ರನೇ ಸಲ್ಲಬೇಕು.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನೀನು ಆದಷ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ, ಯಾವುದೇ ಫೈನ್ ಬರ್ದಂಗೆ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ.
ಫಾಲೋ ಮಾಡಿ ಏನೋ.
ಗೆಳೆಯ, ಇಷ್ಟೊತ್ತು ನಮ್ಮ ಜೊತೆ ಒಂದು ಒಳ್ಳೆ ವಿಚಾರವಾಗಿ ಮಾತಾಡಿದ ನಮ್ಮ ಚಾಲಕರ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮನ್ನು ನಂಬಿ ಪ್ರಯಾಣ ಮಾಡುವಂಥ ಪ್ರಯಾಣಿಕರಿಗೂ ಸಹ ನಾವು ಹೊಂದ್ಕೊಂಡು ಹೋಗಬೇಕು. ಭರವಸೆಯೊಂದಿಗೆ ಬದುಕು ಗೆಳೆಯ, ನಿನ್ನ ಜೀವನ ಬೆಳಕಾಗಲಿ ಗೆಳೆಯ. ಚಾಲಕರು ಚಾಲನೆಯಲ್ಲಿ ಮೊಬೈಲ್ ನಿಷೇಧಿಸಿ ಚಾಲಕರ ಸಂಸಾರವನ್ನು ಉಳಿಸಿ.
ಉಳಿಸಿ.
ಜೈ ಗೆಳೆಯ.
ಜೈ ಗೆಳೆಯ.